ಚಪಾತಿ ಉಪ್ಪಿಟ್ಟು ಮಾಡೋದು ಹೇಳ್ಕೊಡ್ತೀನಿ ನೋಡಿರಿ. ಜೀರಿಗೆ ಸಾಸ್ವೆ ಹಾಕೀನಿ ಈಗ. ಇದಕ್ಕೆ ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ತೀನಿ ನೋಡಿರಿ. ಮೊದಲು ಗ್ಯಾಸ್ ಚಾಲು ಮಾಡ್ತೀನಿ. ಈಗ ಎರಡು ಸ್ಪೂನು ಶೇಂಗಾ ಕಾಳು ರೀ, ಎರಡು ಸ್ಪೂನು ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಒಂದು ಸ್ಪೂನು ಅರ್ಶಿಣ ಪುಡಿ, ಒಂದು ಸ್ಪೂನ್ ಬೆಲ್ಲ, ಒಂದು ಎರಡು ಸ್ಪೂನು ಉಪ್ಪು. ಈಗ ಒಂದು ಉಳ್ಳಾಗಡ್ಡಿ, ಇದು ಒಂದು ಉಳ್ಳಾಗಡ್ಡಿ, ಕರಿಬೇವು, ಒಂದು ಬಟಾಟಿ, ಒಂದು ಸೌತೆಕಾಯಿ ರೀ, ಒಂದು ಕ್ಯಾರೆಟು, ಒಂದು ಬದ್ನೆಕಾಯಿ ಎಲ್ಲ ಮಿಕ್ಸ್ ಐತಿ, ಒಂದು ಟಮಾಟಿ. ಚಪಾತಿ ಉಪ್ಪಿಟ್ಟಿಗೆ ಮಾಡೋದ್ರಿ. ಈಗ ನಿನ್ನೆ ಮಾಡಿದ ಚಪಾತಿ ಒಣಗ್ಯಾವ್ರಿ, ಹತ್ತದ ಇವು. ಇವನ್ನ ಮುರಿದು ಹಾಕಿದ್ರಿ ಅದಕ್ಕೆ ಉಪ್ಪಿಟ್ಟಿಗೆ. ಎಣ್ಣೆ ಕಾಯ್ತು, ಶೇಂಗಾ ಹಾಕಿದ್ರಿ. ಶೇಂಗಾ ಒಂದು ಸ್ವಲ್ಪ ಚಟ್ಪಟ್ ಅನ್ನಲಿ. ಎರಡು ಸ್ಪೂನ್ ಇದು ಶೇಂಗಾ ಕಾಳು ಅದ ನೋಡಿರಿ, ಎರಡು ಸ್ಪೂನ್ ಶೇಂಗಾ ಕಾಳು, ನಾಲ್ಕು ಸ್ಪೂನ್ ಎಣ್ಣೆ ಅದಾವೆ. ಜೀರಿಗೆ ಸಾಸಿವೆ ಹಾಕೀನಿ. ಈಗ ಬಟಾಟೆ ಹಾಕಿದ್ರಿ, ಯಾಕಂದ್ರೆ ಬಟಾಟೆ ದಪ್ಪ ಹೆಚ್ಚಿರ್ತೀವಲ್ಲ, ಸಣ್ಣದಾಗೂ ಹೆಚ್ಚಿರು ಬರ್ತದೆ, ದಪ್ಪ ಹೆಚ್ಚಿರು ಬರ್ತದೆ. ಇವ್ನ ಎಣ್ಣೆ ಕುದಿಸ್ಬೇಕ್ರಿ ಬಟಾಟೆ, ಕಚ್ಚಾ ಬಟಾಟೆ ಮೊದಲು, ಆಮೇಲೆ ಉಳ್ಳಾಗಡ್ಡಿ ಹಾಕ್ಬೇಕು. ಇದು ಚಪಾತಿ ಉಪ್ಪಿಟ್ಟು ಅಂತಾರೆ ಇದಕ್ಕೆ. ನಿನ್ನೆ ಉಳ್ದಿರ್ತಾವಲ್ಲ ಆ ಚಪಾತಿ ಒಣಗಿರ್ತಾವಲ್ಲ, ಅದನ್ನು ಉಪ್ಪಿಟ್ಟು ಮಾಡಿದ್ರಿ ಇವತ್ತು. ಈಗ ಸ್ವಲ್ಪ ಎಣ್ಣೆ ಕಟ್ಟಿಸ್ಬೇಕು, ಯಾಕೆ ಆಮೇಲೆ ನೀರೇ ಕುದಿಸ್ಬೇಕಲ್ಲ. ಈಗ ಉಳ್ಳಾಗಡ್ಡಿ ಕರಿಬೇವು ಹಾಕ್ತೀವಿ ನಾವು. ಉಳ್ಳಾಗಡ್ಡಿ ಸ್ವಲ್ಪ ಕುದಿಯಾನ ಎಣ್ಣೆಯಾಗ ಟಮಾಟೆ ಹಾಕ್ತೀನಿ. ಈಗ ಒಂದು ಗಜ್ರಿ, ಒಂದು ಸೌತೆಕಾಯಿ, ಒಂದು ಬದ್ನೆಕಾಯಿ ಐತಿ ಇದ್ರೊಳಗೆಲ್ಲ, ಇದನ್ನು ಹಾಕ್ಬಿಡ್ನಿ. ಈಗ ಉಪ್ಪು ಹಾಕಿದ್ರಿ ಇದಕ್ಕೆ ಎರಡು ಸ್ಪೂನ್ ಉಪ್ಪು ಐತೆ ನೋಡಿ. ಒಂದು ಸ್ವಲ್ಪ ಹಣ್ಣು ಕುದಿಲ್ರಿ, ಅಂದ್ರೆ ರುಚಿ ಹೆಚ್ಚಾಗುತ್ತೆ ಹಣ್ಣು ಕುದ್ದಷ್ಟು.
ಈಗ ಹಣ್ಣು ಕುದೀತು ನೋಡ್ರಿ. ಈಗ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಎರಡು ಸ್ಪೂನ್ ಐತೆ ನೋಡ್ರಿ. ಉಪ್ಪು ಬೆಲ್ಲ ಹಾಕ್ಬಿಡೋದು. ಈಗ ಆಗ ಉಪ್ಪು ಹಾಕಿದ್ದೆ, ಕಮ್ಮಿ ಆಗತ್ತಂತ ಈಗ ಇನ್ನೊಂದು ಇಟ್ಟು ಹಾಕಿ ನೋಡ್ರಿ. ಎಲ್ಲ ಹಾಕಿ ಕಲಸ್ಬೇಕ್ರಿ. ಚಪಾತಿ ಉಪ್ಪಿಟ್ಟು ಮಾಡೋದು ನೋಡ್ರಿ. ಉಳ್ದ ಚಪಾತಿ ಇರ್ತಾವಲ್ರಿ ನೀವು, ಅದ್ರ ಉಪ್ಪಿಟ್ಟು ಮಾಡಾಕತ್ತೀವಿ ನೋಡ್ರಿ. ಈ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿ ಅರ್ಶಿನ ಪುಡಿ ಹಾಕಿಂದ ಸ್ವಲ್ಪ ಹೊತ್ತು ಕುದಿಸ್ಬೇಕ್ರಿ, ಅಂದ್ರೆ ರುಚಿ ಹೆಚ್ಚಾಗುತ್ತೆ. ಈಗ ಆತ್ನ ಈಗ ನೀರು ಹಾಕ್ತೀನಿ. ಹತ್ತು ಚಪಾತಿ ಅದಾವಲ್ರಿ, ಒಂದು ಲೀಟ್ರ್ ನೀರು ಹಾಕ್ತೀನಿ ನೋಡ್ರಿ. ಇದು ಹಣ್ಣು ಕುದಿಬೇಕ್ರಿ, ಆಮೇಲೆ ಚಪಾತಿ ಮುರಿದು ಹಾಕ್ಬೇಕು. ಈಗ ಅದು ಹಣ್ಣು ಕುದಿಲ್ರಿ, ಇತ್ತಾಗ ಈಗ ಚಪಾತಿ ಮುರಿನ್ರಿ. ಈ ಚಪಾತಿನ ಹಿಂಗೆ ಮುರಿಬೇಕು ನೀವು ಹಿಂಗತ್ತೆ. ಅದು ಕುದಿದ್ರಾಗ ಈ ಚಪಾತಿ ಹಿಂಗೆ ಮುರಿದು ಇಟ್ಕೋಬೇಕ್ರಿ ಅದ್ರ ಹಾಕಕ್ಕೆ. ಚಪಾತಿ ಕಟ್ಟಿಗೆದಂಗೆ ಒಣಗಿರ್ಬೇಕು ನೋಡ್ರಿ. ಈಗ ನೋಡಿ, ಈಗ ಹಿಂಗೆ ಮುರಿದು ಇಟ್ಕೋಬೇಕು ನೋಡ್ರಿ ಚಪಾತಿ. ಈಗ ನಿನ್ನೆ ಚಪಾತಿ ಒಣಗ್ಯಾವ್ರಿ ಅವು, ಅವನ್ನ ಉಪ್ಪಿಟ್ಟು ಮಾಡ್ತೀವಿ. ಈಗ ಮುರಿದು ಇಟ್ಕೋಬೇಕ್ರಿ ಹಿಂಗೆ. ಅದು ಹೋದಾಡಿಂದ ಅದ್ರಾಗ ಹಾಕಿ ತಿರುಗ್ಬೇಕು. ಈಗ ಗ್ಯಾಸ್ ಬಂದ್ ಮಾಡಿ ಈ ಚಪಾತಿ ಹಾಕ್ಬೇಕು ನೋಡ್ರಿ. ಗ್ಯಾಸ್ ಬಂದಿಟ್ಟು ಈ ಚಪಾತಿ ಹಾಕ್ಬೇಕ್ರಿ ಮುರಿದು ಅದ್ರೊಳಗೆ. ಸ್ವಲ್ಪ ಸ್ವಲ್ಪ ಹಾಕಿ ಕಲಸಿ, ನಿಮ್ಗೆ ಭಾಳ ಬರೋದಿಲ್ಲ ಅಂದ್ರೆ ಅಂದ್ರೆ ಅದು ಕಾದಿರ್ತೈತಲ್ರಿ, ಒಳಗೆ ಹಿಡ್ಕೊಂತೈತಿ ಹಿಟ್ಟು. ಗ್ಯಾಸ್ ಬಂದ್ ಮಾಡೇ ಚಪಾತಿ ಹಾಕ್ರಿ, ಇಲ್ಲಿರ ಅದು ಗಟ್ಟಿ ಭಾಳ ಆಗುತ್ತೆ, ಒಂದಕ್ಕೊಂದು ಅಂಟ್ಕೊಂತೈತ್ರಿ. ನೀವು ಗ್ಯಾಸ್ ಬಂದ್ ಮಾಡಿ ಕಲಸ್ತಿರಲ್ಲ, ಬಿಡಿ ಬಿಡಿ ಆಗಿರುತ್ತೆ ಚಪಾತಿ. ಈಗ ಇಷ್ಟು ಸುರಿದು ನೋಡ್ರಿ. ಈಗ ಆತ್ ನೋಡ್ರಿ.
ಇಷ್ಟು ಹಿಂಗೆ ಕಲಸ್ಬೇಕು ನೋಡ್ರಿ. ಹತ್ತು ಚಪಾತಿ ಅದಾವ್ರೆ, ಅವಿಷ್ಟು ಕಾಯಿಪಲ್ಲೆ ನೋಡಿರಲ್ಲ, ಅದಕ್ಕೆ ಒಂದು ಅರ್ಧ ಲೀಟ್ರ್ ನೀರು ಹಾಕಿ ನೋಡಿ. ಈಗ ನಿಮ್ಗೆ ಅಳಕ್ ಬೇಕಂದ್ರೆ ಇನ್ನೂ ಒಂದು ಪಾವು ಲೀಟ್ರ್ ಹಾಕಿ ನಡಿತೈತಿ. ಇಲ್ಲ ನಮಗೂ ಇಷ್ಟ ಗಟ್ಟಿ ಇರಲಿ ಅಂದ್ರೆ ಅರ್ಧ ಲೀಟ್ರ್ ಸಾಕ್ರಿ ಹತ್ತು ಚಪಾತಿ. ಈಗ ನೋಡಿರಿ, ಈಗ ಆತು ನೋಡ್ರಿ, ಚಪಾತಿ ಉಪ್ಪಿಟ್ಟು ತಯಾರಾತು ನೋಡ್ರಿ ಕೆಲಸ. ಈಗ ಇದನ್ನು ಮುಚ್ಚಿ ಒಂದು ಐದೇ ನಿಮಿಷ ಬಿಡ್ಬೇಕ್ರಿ. ಐದು ನಿಮಿಷ ಆತು ನೋಡ್ರಿ. ಈಗ ಈಗ ಹಾಕ್ಕೊಂಬಿಡೋದು ತಾಟಿಗೆ ಉಣ್ಣಾಕ. ಈಗ ಎಲ್ಲ ಕಾಯಿಪಲ್ಲೆನೂ ಐತೆ ನೋಡ್ರಿ. ಚಪಾತಿ ನೀವು ಎಷ್ಟಾಗಲ್ಲ ಇತ್ತಾಗ ರುಚಿನೂ ಹೆಚ್ಚಾಗತ್ತೆ. ಈಗ ಇದ್ರ ಮ್ಯಾಗ ತುಪ್ಪ ಹಾಕೊಂಡು ಉಂಡ್ಬಿಡೋದು. ಚಪಾತಿ ಉಪ್ಪಿಟ್ಟು ಮಾಡೋದು ನೋಡ್ರಿ ಹಿಂಗತ್ತೆ.